ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮಃ. ನಮಸ್ಕಾರ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್, ಜ್ಯೋತಿಷಿ ಮತ್ತು ವಾಸ್ತುತಜ್ಞ. ಸ್ನೇಹಿತರೆ, ಜುಲೈ 2025ರ ಮಕರ ರಾಶಿಯ ಮಾಸ ಭವಿಷ್ಯವನ್ನು ನೋಡ್ತಕ್ಕಂತಹ ಸಂದರ್ಭ. ಮಕರ ರಾಶಿಗೆ ಒಂದಷ್ಟು ಉತ್ತಮ ದಿನಾಂಕಗಳು, ಅಶುಭ ದಿನಾಂಕಗಳನ್ನು ಹೇಳಿಬಿಡೋಣ. 1ನೇ ತಾರೀಕು, 18, 19, 23, 24, 27, 28 ಇದು ನಿಮಗೆ ಶುಭ ದಿನಾಂಕ, ಲಕ್ಕಿ ಡೇಟ್. 1, 18, 19, 23, 24, 27, 28. ಅದೇ ರೀತಿಯಾಗಿ ಅಶುಭ ದಿನಾಂಕಗಳು 2, 3, 11, 12, 21, 29, 30. 2, 3, 11, 12, 21, 29, 30 ಅಶುಭ ದಿನಾಂಕಗಳು. ಲಕ್ಕಿ ಡೇಟ್ಸ್ ಯಾವ್ದ್ಯಾವ್ದು ಅಂತ ಹೇಳೋದು, ಅದರಲ್ಲಿ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ಕೊಳ್ಳಿ, ಸಕ್ಸಸ್ ಆಗುತ್ತೆ. ಅಶುಭ ದಿನಾಂಕ ಅಂತ ಹೇಳಿರ್ತಕ್ಕಂಥದ್ದಲ್ಲಿ ಯಾವುದಾದ್ರೂ ಒಳ್ಳೊಳ್ಳೆ ಕೆಲಸಗಳನ್ನಿದ್ರೆ ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ಳಿ, ಪೋಸ್ಟ್ಪೋನ್ ಮಾಡ್ಕೊಳ್ಳಿ. ನಿಮ್ಮ ಜೀವನಕ್ಕೆ ಉತ್ತಮವಾದಂತಹ ಯಶಸ್ಸು ಈ ದಿನಾಂಕಗಳಿಂದ ಸಿಗತ್ತೆ, because ಇದು ಶುಭ ಮುಹೂರ್ತ. ಹಾಗಾದರೆ ಉತ್ತರಾಷಾಢ, ಶ್ರವಣ, ಧನಿಷ್ಠ ನಕ್ಷತ್ರದ ಮಕರ ರಾಶಿಗೆ ಅಧಿಪತಿಯಾಗಿರ್ತಕ್ಕಂತಹ ಶನಿ ಪರಮಾತ್ಮ ಮಕರ ರಾಶಿಯ ಮಾಸ ಭವಿಷ್ಯ ಹೇಗಿದೆ ನೋಡೋಣ. ಜುಲೈ 2025. ದ್ವಿತೀಯದಲ್ಲಿ ರಾಹು, ಎರಡನೇ ಮನೆಯಲ್ಲಿ ರಾಹು. ವ್ಯಾಧಿ ಅಂತಂದ್ರೆ ಸ್ವಲ್ಪ ಫಿಸಿಕಲ್ ಫಿಟ್ನೆಸ್ ಅನ್ನ ಕಡಿಮೆ ಮಾಡ್ತಾನೆ, ದೈಹಿಕ ಸ್ವಾಸ್ಥ್ಯವನ್ನ ಕಡಿಮೆ ಮಾಡ್ತಾ ಹೋಗ್ತಾನೆ, ಶಕ್ತಿ ಕುಂದುತ್ತಾ ಹೋಗುತ್ತೆ. ಅಂದ್ರೆ ಆಸಕ್ತಿಗಳಿರೋದಿಲ್ಲ, ನಿರಾಸಕ್ತಿ ಆಗತ್ತೆ. ವಿದ್ಯಾರ್ಥಿಗಳು ಓದೋದಕ್ಕೆ ಆಸಕ್ತಿ ಇರೋದಿಲ್ಲ, ಕೆಲಸಕ್ಕೆ ಹೋಗೋದಕ್ಕೆ ಲೇಜಿನೆಸ್ಸು, ಬೆಳಗ್ಗೆ ಬೇಗ ಎದ್ದೇಳೋಕ್ಕಾಗೋದಿಲ್ಲ. ರಾತ್ರಿ ಹೇಳಿರ್ತೀರಿ ಬೆಳಗ್ಗೆ ಎದ್ದ ತಕ್ಷಣ ವ್ಯಾಯಾಮಕ್ಕೆ ಹೋಗ್ತೀನಿ, ಜಾಗಿಂಗ್ ಹೋಗ್ತೀನಿ, ಜಿಮ್ಗೆ ಹೋಗ್ತೀನಿ ಅಂತ. ಇದು ರಾತ್ರಿ ಹೇಳ್ತೀರಿ, ಬೆಳಗ್ಗೆ ಇದನ್ನು ಮಾಡೋದಕ್ಕಾಗೋದಿಲ್ಲ. ಇದು ಈ ದ್ವಿತೀಯದಲ್ಲಿರ್ತಕ್ಕಂಥ ರಾಹುವಿನಿಂದ ಉಂಟಾಗುವಂತಹ ಪೊಸಿಷನ್. ಅಂದ್ರೆ ದೇಹಾಲಸ್ಯವನ್ನು ಉಂಟು ಮಾಡ್ತಾ ಹೋಗ್ತಾನೆ. ವ್ಯಾಧಿ ಅಂದ್ರೆ ದ್ವಿತೀಯದಲ್ಲಿರ್ತಕ್ಕಂಥ ರಾಹು ದೇಹಾಲಸ್ಯ, ದೇಹಕ್ಕೆ ಅಷ್ಟು ಚೈತನ್ಯ ಇರೋದಿಲ್ಲ ಅನ್ನುವಂಥದ್ದನ್ನ ಸೂಚನೆ ಮಾಡ್ತಾ ಇದೆ. ನೋಡಿ, ನಿಮ್ಮದೇ ರಾಶ್ಯಾಧಿಪತಿಯಾಗಿರ್ತಕ್ಕಂತಹ ಧನಾಧಿಪತಿಯಾಗಿರ್ತಕ್ಕಂತಹ ಶನಿ ಪರಮಾತ್ಮ ಮೂರನೇ ಮನೆಯಲ್ಲಿದ್ದಾನೆ. ಆಯುಷ್ಯಕಾರಕನಾಗಿ ಉತ್ತಮವಾದಂತಹ ದೀರ್ಘಾಯುಷ್ಯವನ್ನ ಕೊಡ್ತಾನೆ. ಅಬೌವ್ 55-60 ಪ್ಲಸ್ ಇರ್ತಕ್ಕಂಥವ್ರು ಆಯುಷ್ಯದ ಬಗ್ಗೆ ಏನಾದರೂ ಯೋಚನೆ ಮಾಡಬೇಕಾ ಅಂತ ಕೇಳಿದ್ರೆ ನೋ, ನೆವರ್. ಉತ್ತಮವಾದಂತಹ ಆಯುಷ್ಯ ನಿಮ್ಮದಾಗತ್ತೆ, ದೀರ್ಘಾಯುಷ್ಯ ಪ್ರಾಪ್ತಿಯಾಗತ್ತೆ ಮೂರನೇ ಮನೆಯಲ್ಲಿದ್ದಾಗ. 100 ವರ್ಷ ಬದುಕುವಂತಹ ಶತಮಾನಂ ಭವತಿ ಶತಾಯು ಪುರುಷ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ. 100 ವರ್ಷ ಬದುಕುವಷ್ಟು ಯೋಗವನ್ನು ಶನಿ ಪರಮಾತ್ಮ ಆಯುಷ್ಯಕಾರಕನಾಗಿ ಮಕರ ರಾಶಿಯವರು ಕೊಡ್ತಾನೆ. ಮತ್ತು ದ್ರವ್ಯ ಲಾಭ, ಕರ್ಮಾಧಿಪತಿಯು ಅವನೇನೇನೆ ದ್ರವ್ಯ ಲಾಭವನ್ನು ಕೊಡ್ತಾನೆ. ಉದ್ಯೋಗ ವ್ಯಾಪಾರದಲ್ಲಿ ಯಶಸ್ಸನ್ನ, ಪ್ರಮೋಷನ್ ಅನ್ನ, ಇನ್ಕ್ರಿಮೆಂಟ್ ಅನ್ನ ಕೊಡ್ತಾ ಹೋಗ್ತಾನೆ. ಆಯುಷ್ಯಕಾರಕನಾಗಿ ಕರ್ಮಕಾರಕನಾಗಿ ಶನಿ ಪರಮಾತ್ಮ ಮಾಡುವಂತಹ ಕೆಲಸ ಕಾರ್ಯದಲ್ಲಿ, ವ್ಯವಹಾರದಲ್ಲಿ ಜಯ, ಯಶಸ್ಸು, ದೀರ್ಘಾಯುಷ್ಯವನ್ನ, ದೀರ್ಘಕಾಲ ಬರುವಂತಹ ಲಾಭವನ್ನ ಕೊಡ್ತಾ ಹೋಗ್ತಾನೆ ಶನಿ ಪರಮಾತ್ಮ. 5 ಮತ್ತು 10ನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಶುಕ್ರ ಪಂಚಮದಲ್ಲಿ.
ಪಂಚಮಾಧಿಪತಿ ಮತ್ತು ಕರ್ಮಾಧಿಪತಿಯಾಗಿರ್ತಕ್ಕಂತಹ ಶುಕ್ರ ನಿಮ್ಮ ರಾಶಿಗೆ ಪಂಚಮದಲ್ಲಿ ಗೋಚಾರದಲ್ಲಿ ಶುಭ ಇದೆ ಮತ್ತು ಶನಿ ಪರಮಾತ್ಮನಿಗೆ ಮಿತ್ರನೂ ಆಗಿದ್ದಾನೆ. ಆದ ಕಾರಣದಿಂದ ಫೈನಾನ್ಷಿಯಲ್ ಗ್ರೋತ್ ಇರುತ್ತಾ ಮಕರ ರಾಶಿಯವರಿಗೆ. ಜುಲೈ ತಿಂಗಳಿನಲ್ಲಿ ಹಣ ಬರುತ್ತಾ? ನಾನು ಮಾಡುವಂತಹ ಕೆಲಸದಲ್ಲೋ ವ್ಯಾಪಾರದಲ್ಲೋ ವ್ಯವಹಾರದಲ್ಲೋ ಯಾರೋ ಕೊಡಬೇಕಾಗಿರ್ತಕ್ಕಂಥದ್ದು, ಒಟ್ಟಾರೆಯಾಗಿ ನನಗೆ ಧನಲಾಭ ಇದೆಯಾ ಅಂತ ಕೇಳಿದ್ರೆ ಎಸ್, ನಿಮಗೆ ಧನಲಾಭ ಇದೆ. ಶುಕ್ರ 5ನೇ ಮನೆಯಲ್ಲಿದ್ದಾನೆ, ಗೋಚಾರದಲ್ಲಿ ಶುಭ ಇದೆ. ಸೊ ಫೈನಾನ್ಷಿಯಲ್ ಇನ್ಕಮಿಂಗ್ಗೆ, ಫೈನಾನ್ಷಿಯಲ್ ಗ್ರೋತ್ಗೆ, ಆರ್ಥಿಕ ಅಭಿವೃದ್ಧಿಗೆ ಯಾವುದೇ ರೀತಿಯಾದಂತಹ ಪ್ರಾಬ್ಲಮ್ಗಳಾಗೋದಿಲ್ಲ. ಇನ್ನು 8ನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ರವಿ, ಅಷ್ಟಮಾಧಿಪತಿಯಾಗಿರ್ತಕ್ಕಂತಹ ರವಿ, ಬಾಧಕಾಧಿಪತಿಯಾಗಿರ್ತಕ್ಕಂತಹ ರವಿ ಮಕರ ರಾಶಿಗೆ 6ನೇ ಮನೆಯಲ್ಲಿರ್ತಾನೆ ಪ್ರಾರಂಭದಲ್ಲಿ, ನಂತರ 7ಕ್ಕೆ ಹೋಗ್ತಾನೆ, 7ನೇ ಮನೆಗೆ ಹೋಗ್ತಾನೆ 16ನೇ ತಾರೀಕು. 6ನೇ ಮನೆಯಲ್ಲಿದ್ದಾಗ ಪುನಃ ಅಲ್ಲಿಯೂ ಕೂಡ ಉತ್ತಮವಾದಂತಹ ಫಲವನ್ನು ಕೊಡ್ತಾನೆ ಅವನು, ಉತ್ತಮವಾದಂತಹ ಆರೋಗ್ಯವನ್ನು ಕೊಡ್ತಕ್ಕಂಥವನು. ಆರೋಗ್ಯಂ ಭಾಸ್ಕರಾಯ ಇಚ್ಛೇತ್, ಉತ್ತಮ ಆರೋಗ್ಯವನ್ನು ಕೊಡುವಂತಹ ರವಿ ಪ್ರಾರಂಭದಲ್ಲಿ 15 ದಿನ ಎಕ್ಸ್ಟ್ರೀಮ್ ಗುಡ್ ಆರೋಗ್ಯವನ್ನು ಕೊಡ್ತಾನೆ. ದೈಹಿಕ ಸ್ವಾಸ್ಥ್ಯ ಒಂದು ಹೊರತುಪಡಿಸಿದರೆ ಯಾವುದೇ ರೀತಿಯಾದಂತಹ ಅನಾರೋಗ್ಯ ನಿಮಗೆ ಬರೋದಿಲ್ಲ. ದೈಹಿಕ ಸ್ವಾಸ್ಥ್ಯಕ್ಕಾಗಿ ರಾಹುವಿನ ಸ್ಮರಣೆ ಮಾಡ್ಕೋಬೇಕು. ಕೊನೆಯಲ್ಲಿ ಅದಕ್ಕೆ ಪರಿಹಾರವನ್ನು ಹೇಳುತ್ತೇನೆ, ಆ ರೋಗಗಳಿಂದ ವಿಮುಕ್ತಿಯನ್ನು ಹೊಂದೋದು ಹೇಗೆ ಅನ್ನುವಂಥದ್ದನ್ನು. 6ನೇ ಮನೆಯಲ್ಲಿದ್ದಾಗ ಉತ್ತಮವಾದಂತಹ ಆರೋಗ್ಯವನ್ನು ಕೊಡ್ತಾನೆ, ಶನಿ ಆಯುಷ್ಯವನ್ನು ಕೊಟ್ಟಿದ್ದಾನೆ, ಹಾಗಾಗಿ ಇಲ್ಲಿ ರವಿ ಆರೋಗ್ಯವನ್ನು ಕೊಡ್ತಾನೆ. ಸಪ್ತಮಕ್ಕೆ ಬಂದ ನಂತರದಲ್ಲಿ ದೃಷ್ಟಿಸ್ಥಾನ ಅಂತ ಹೇಳ್ತೇವೆ, ಅಲ್ಲಿ ಸ್ಥಾನ ಚಲನೆ ಆಗತ್ತೆ, ಪ್ರಮೋಷನ್ನು ಇನ್ಕ್ರಿಮೆಂಟ್ ಆಗುವುದರ ಜೊತೆಗೆ ಶನಿ ಕೊಡ್ತಾನೆ ಅದನ್ನ. ಆದ ಸಪ್ತಮಕ್ಕೆ ಬಂದಂತಹ ನಂತರದಲ್ಲಿ ನಿಮಗೆ ಸ್ಥಾನ ಬದಲಾವಣೆ ಆಗುವಂಥದ್ದು, ಪರ ಊರಿಗೆ ಹೋಗುವಂಥದ್ದು, ಅಥವಾ ನಿಮ್ಮ ಚೇಂಬರ್ ಚೇಂಜ್ ಆಗ್ತಕ್ಕಂಥದ್ದು. ಅದೇ ಆಫೀಸಲ್ಲಿ ಇರ್ಬೋದು, ಒಂದು ಚೇಂಬರ್ ಚೇಂಜ್ ಆದರೂ ಕೂಡ ಬೇರೆ ಟೇಬಲ್ ನಾಳೆಯಿಂದ ನಂದು ಅಂತ ಹೇಳಿದ್ರು ಕೂಡ ಅದು ನಿಮಗೆ ಸ್ಥಾನ ಚಲನೆಯೇ. ಬೇರೆ ಊರಿಗೆ ಹೋಗ್ತಕ್ಕಂಥದ್ದು, ಟ್ರಾನ್ಸ್ಫರ್ ಆಗ್ತಕ್ಕಂಥದ್ದು. ಈ ಸ್ಥಾನ ಚಲನೆ ಅನ್ನುವಂಥದ್ದು ಯಾವುದೋ ಕೆಲಸದ ನಿಮಿತ್ತವಾಗಿ ಪರ ಊರಿಗೆ ಹೋಗುವಂತಹ ಸಾಧ್ಯತೆಗಳು ಕೂಡ, ನೀವು ಈ ನೆಕ್ಸ್ಟ್ ಮಂತ್ ಯಾವುದು ಟ್ರಾವೆಲಿಂಗ್ ಇಲ್ಲ ಅಂತ ಅನ್ಕೊಂಡಿದ್ರೆ ಆ ರೀತಿಯಾದಂತಹ ಯೋಗಗಳು ಕೂಡ ಬರುತ್ತೆ ಈ ತಿಂಗಳಲ್ಲಿ, ಜುಲೈ ತಿಂಗಳಿನಲ್ಲಿ. ಇದು ಸಪ್ತಮ ಸ್ಥಾನ ಸ್ಥಾನ ಚಲನೆಯನ್ನ ಸೂಚನೆ ಮಾಡ್ತಾ ಹೋಗುತ್ತೆ. 3 ಮತ್ತು 12ನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಗುರು 6ರಲ್ಲಿ ಗುರು ಬಲ ಇಲ್ಲ, ಹಾಗಾಗಿ ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು, ಸಕ್ಸಸ್ ಸಿಗಬೇಕು ಅಂದ್ರೆ ಬಹಳ ವಿರಳವಾಗತ್ತೆ. ಮತ್ತು ಗುರುಬಲಕ್ಕೋಸ್ಕರವಾಗಿ ಪ್ರಾರ್ಥನೆ ಮಾಡಿಕೊಳ್ಳಿ, ಜಯ ಸಿಗಲಿ ಅಂತ ಬೇಡ್ಕೊಳ್ಳಿ. ಅದ್ರ ಜೊತೆ ಜೊತೆಗೆ 6ನೇ ಮನೆಯಲ್ಲಿರ್ತಕ್ಕಂತಹ ಗುರು ನಿಮಗೆ ಒಂದಷ್ಟು ರೋಗ ಭಯವನ್ನು ಹುಟ್ಟಾಕ್ತಾ ಹೋಗ್ತಾನೆ. ಯಾಕಂದ್ರೆ ಸೂರ್ಯನು ತನ್ನ ಪ್ಲೇಸ್ಮೆಂಟ್ ಅನ್ನು ಚೇಂಜ್ ಮಾಡಿಬಿಟ್ಟಿರ್ತಾನೆ. ಸೊ ಹಾಗಾಗಿ 15ನೇ ತಾರೀಕು ನಂತರದಲ್ಲಿ 16ರಿಂದ ಹಾಗಾಗಿ ರೋಗ ಭಯ ಅನ್ನುವಂಥದ್ದು ಉಂಟಾಗತ್ತೆ. ಯಾವುದೋ ರೋಗ ಬರುವಂತಹ ಸಾಧ್ಯತೆಗಳು, ಆ ರೋಗದ ಲಕ್ಷಣಗಳು ಕಾಣಿಸಿಕೊಳ್ಳುತ್ತೆ. ಸಣ್ಣ ಪುಟ್ಟ ಸಮಸ್ಯೆಗಳು ದೊಡ್ಡದಾಗುವಂತಹ ಸಾಧ್ಯತೆಗಳು ಗುರು ಪ್ಲೇಸ್ಮೆಂಟ್ ಇಂದ ಸೂಚನೆಯಾಗಿದೆ. ಹಾಗಾಗಿ ಗುರುವಿನ ಅನುಗ್ರಹಕ್ಕೋಸ್ಕರವಾಗಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಗುರು ಸ್ತೋತ್ರ, ಗುರು ದಕ್ಷಿಣಾಮೂರ್ತಿ ದರ್ಶನ, ರಾಯರ ದರ್ಶನ ಮಾಡ್ಕೊಳ್ಳಿ. ರಾಯರಿದ್ದಲ್ಲಿ ಯಾವುದೇ ರೀತಿಯಾದಂತಹ ರೋಗ ಭಯ ಅನ್ನುವಂಥದ್ದು ಇರೋದಿಲ್ಲ. ಹಾಗಾಗಿ ರಾಯರ ಸ್ಮರಣೆಯನ್ನು ಮಾಡ್ಕೊಳ್ಳೋದು ತುಂಬಾ ಅತ್ಯವಶ್ಯಕ.
ಸಿಂಪಲ್ ಆಗಿ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಮಂತ್ರ ಹೇಳ್ಕೊಳ್ಳಿ, ಶ್ಲೋಕ ಹೇಳ್ಕೊಳ್ಳಿ. ಉತ್ತಮವಾದಂತಹ ಆರೋಗ್ಯ ನಿಮ್ಮದಾಗತ್ತೆ, ರೋಗ ಭಯ ಅನ್ನುವಂಥ ದೂರವಾಗತ್ತೆ. 6ನೇ ಮನೆಯಲ್ಲಿರ್ತಕ್ಕಂತಹ ಗುರುವಿನ ಸಮಸ್ಯೆ ಪರಿಹಾರವಾಗತ್ತೆ. 6 ಮತ್ತು 9ನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಬುಧ ಸಪ್ತಮದಲ್ಲಿದ್ದಾನೆ. ನೋಡಿ, ಈ 7ನೇ ಮನೆ ಅನ್ನೋದೇ ಹಾಗೆ, ಇದು ಹಲವು ಗ್ರಹಗಳಿಗೆ, ಸರ್ವೇ ಸಾಮಾನ್ಯ ಎಲ್ಲ ಗ್ರಹಗಳಿಗೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನು ಮಾಡ್ತಾ ಹೋಗುತ್ತೆ. ಶೋಕದ ವಿಚಾರ ಕೇಳ್ತೀರಿ ಅನ್ನೋದಾಗಿರುತ್ತೆ. ಏನೋ ಒಂದು ದುಃಖದ ವಿಚಾರ, ದುಃಖದ ಸನ್ನಿವೇಶ ಎದುರಾಗತ್ತೆ. ಅದು ಮನೆಯಲ್ಲಿ ಚಿಕ್ಕ ಪುಟ್ಟ ಭಿನ್ನಾಭಿಪ್ರಾಯಗಳಿಂದ ಹಿಡಿದು ಯಾವುದೋ ಒಂದು ಮೃತ್ಯು ಆಗೋಯ್ತು ಅನ್ನುವಂತಹ ವಿಷಯ ಕೇಳುವಂಥದ್ದು ಎಲ್ಲವೂ ಕೂಡ ಶೋಕವೇ, ದುಃಖವಾಗುವಂತಹ ಸಾಧ್ಯತೆಗಳಿದ್ದಾವೆ. ಅದರಲ್ಲೂ ವಿಶೇಷವಾಗಿ ಅನಾರೋಗ್ಯದಿಂದ ಬರುವಂತಹ ಸಮಸ್ಯೆಗಳನ್ನ ಅಥವಾ ಆ ವಿಷಯಗಳನ್ನ ಕೇಳುವಂತಹ ಸಾಧ್ಯತೆಗಳು ಹೆಚ್ಚು. ಅನಾರೋಗ್ಯದಿಂದ ಹಾಗಾಗೋಯ್ತಂತೆ, ಅವರ ಆರೋಗ್ಯ ಸರಿ ಇಲ್ವಂತೆ, ಯಾರಿಗೋ ನಿಮ್ಮ ಆತ್ಮೀಯರಿಗೆ, ನಿಮ್ಮ ಹಿತೈಷಿಗಳಿಗೆ, ನಿಮ್ಮ ಬಂಧು ಮಿತ್ರರಿಗೆ ಅನಾರೋಗ್ಯವಂತೆ, ಅದೆಲ್ಲ ವಿಚಾರಗಳು ನಿಮ್ಮ ಕಿವಿ ಬೀಳುತ್ತೆ. ದುಃಖ ಅನ್ನುವಂಥ, ಅಂದ್ರೆ ಶೋಕದ ವಿಚಾರ ಅನ್ನುವಂಥದ್ದು ಸಾಧ್ಯತೆ ಇದ್ದಾವೆ. ಇನ್ನು 4 ಮತ್ತು 11ನೇ ಮನೆ ಅಧಿಪತಿಯಾಗಿರ್ತಕ್ಕಂಥ ಕುಜ ಅಷ್ಟಮದಲ್ಲಿ ನೋಡಿ, ಸುಖಸ್ಥಾನಾಧಿಪತಿ ಮತ್ತು ಲಾಭಾಧಿಪತಿ ಆಗಿರ್ತಕ್ಕಂತಹ ಕುಜ 8ನೇ ಮನೆಯಲ್ಲಿದ್ದಾನೆ ಮಕರ ರಾಶಿಗೆ. ಹಾಗಾಗಿ ರಕ್ತ ಸಂಬಂಧಿತವಾದಂತಹ ವಿಚಾರಗಳಲ್ಲಿ ಬಹಳ ಜಾಗರೂಕತೆ ಬೇಕು, ಕೇರ್ಫುಲ್ ಬೇಕು. ಅಂದರೆ ಬ್ಲಡ್ ಪ್ಯೂರಿಫೈ ಮಾಡ್ಕೊಳ್ಳಿಕ್ಕೆ ಏನೇನು ನಿಮ್ಮ ಲೈಫ್ ರೂಟೀನಲ್ಲಿ ಬೇಕೋ ಅದನ್ನೆಲ್ಲವನ್ನು ಮಾಡ್ಕೊಳ್ತಾ ಹೋಗಬೇಕು. ಇಲ್ಲದೆ ಹೋದರೆ ರಕ್ತ ಸಂಬಂಧಿತವಾದಂತಹ ಸಮಸ್ಯೆಗಳನ್ನ ಕೊಡುವಂತಹ ಸಾಧ್ಯತೆಗಳಿರುತ್ತೆ. ಮತ್ತು ಭೂಮಿ ವ್ಯಾಪಾರ, ಭೂಮಿ ಕೊಂಡುಕೊಳ್ಳುವಿಕೆ, ಭೂಮಿ ಮಾರಾಟ ಮಾಡುವಿಕೆ, ಇದೆಲ್ಲ ಸ್ವಲ್ಪ ಜಾಗರೂಕತೆಯಿಂದ ಮಾಡಬೇಕು. ಮಾಡಲೇಬಾರ್ದ ಅಂತ ಕೇಳಿದ್ರಲ್ಲ, ಮಾಡಬಹುದು, ಆದರೆ ಜಾಗರೂಕತೆ ಬೇಕು. ರಕ್ತ ಸಂಬಂಧಿತವಾದಂತಹ ವಿಚಾರವನ್ನು ಹೇಳುತ್ತಾ ಇದ್ದೆ. ಹಾಗಾಗಿ ನೋಡಿ, ನಿಮ್ಮ ಬ್ಲಡ್ ಪ್ಯೂರಿಫಿಕೇಶನ್ಗೆ ಏನೇನು ಬೇಕು ಲೈಫ್ ಪ್ರೋಟೀನಲ್ಲಿರುತ್ತೆ, ಅಥವಾ ನಿಮ್ಮ ಪ್ರಾಣಾಯಾಮದಲ್ಲಿರುತ್ತೆ, ವಾಕಿಂಗಲ್ಲಿರುತ್ತೆ, ಆಹಾರ ಸೇವನೆಯಲ್ಲಿರುತ್ತೆ. ಇದರಿಂದ ಏನೋ ಒಂದು ಸ್ಕಿನ್ ಡಿಸೀಸ್ ಉಂಟಾಗ್ಬೋದು. ಅಥವಾ ನೀವು ಅನಾರೋಗ್ಯ ಅಂತ ಹೋದಂತಹ ಸಂದರ್ಭದಲ್ಲಿ, ಸಮಸ್ಯೆ ಅಂತ ಬಳಲಿದಂತಹ ಸಂದರ್ಭದಲ್ಲಿ ಡಾಕ್ಟರ್ ಹೇಳ್ತಾರೆ ನಿಮಗೆ ಬ್ಲಡ್ ಪ್ಯೂರಿಫೈ ಇಲ್ಲ ಅಂತ ಹೇಳುವಂತಹ ಸಾಧ್ಯತೆಗಳು, ಇದೆಲ್ಲ ಬರುವಂತಹ ಸಾಧ್ಯತೆಗಳಿರುತ್ತೆ. 108 ಉದಾಹರಣೆಗಳಿದ್ದಾವೆ. ಒಟ್ಟಾರೆಯಾಗಿ ಬ್ಲಡ್ ರಿಲೇಟೆಡ್ ಇರ್ತಕ್ಕಂತಹ ಸಮಸ್ಯೆಗಳು ಬರುವಂತಹ ಸಾಧ್ಯತೆಗಳಿದ್ದಾವೆ. ಬ್ಲಡ್ ಪ್ಯೂರಿಫಿಕೇಶನ್ಗೆ ಏನು ಬೇಕೋ ಆ ರೀತಿಯಾದಂತಹ ಜೀವನ ಶೈಲಿಯನ್ನ ರೂಢಿ ಮಾಡ್ಕೊಳ್ಳಿ. ಅಷ್ಟಮದಲ್ಲಿ ಕೇತು ನೋಡಿ, ಈ ಕುಜ ಕೇತು ಕಾಂಬಿನೇಷನ್ನೇ ಹಾಗೆ. ನಾನು ತುಂಬ ಡಿಪ್ಲೊಮ್ಯಾಟಿಕ್ ಆಗಿ ಹೇಳ್ತಾ ಇದ್ದೇನೆ. ಈ ಗೋಚಾರ ಫಲ ಅನ್ನುವಂಥದ್ದು ಏನು ಹೇಳುತ್ತೆ, ಕುಜ ಮತ್ತು ಕೇತು ಅಷ್ಟಮದಲ್ಲಿದ್ದರೆ ಮೃತ್ಯು ಭಯ ಅಂತ ಹೇಳ್ತಾ ಹೋಗುತ್ತೆ. ಹಾಗಾಗಿ ಸತ್ತೇ ಹೋಗ್ಬಿಡ್ತೀರಾ ಅಂತ ಕೇಳಿದ್ರೂ ಆ ಥರದ ಸನ್ನಿವೇಶಗಳೂ ಇಲ್ಲ, ಆ ಥರದ ಸನ್ನಿವೇಶಗಳು ಬರಬಾರ್ದು. Because ನಿಮಗೆ ಆಯುಷ್ಯಕಾರಕನಾಗಿರ್ತಕ್ಕಂತಹ ಶನಿ ಉತ್ತಮವಾದಂತಹ ಪೊಸಿಷನ್ನಲ್ಲಿ ಇರೋದ್ರಿಂದಾಗಿ ಶನಿ ದೀರ್ಘಾಯುಷ್ಯವನ್ನು ಕೊಡ್ತಾನೆ. ಪ್ರಾರಂಭದಲ್ಲೂ ಹೇಳಿದ್ದೇನೆ, ಮತ್ತೊಮ್ಮೆ ಹೇಳ್ತೇನೆ, ಗೋಚಾರ ಬಲ ಸೂಚನೆಯನ್ನು ಮಾಡ್ತಾ ಇದೆ ಮೃತ್ಯು ಭಯ ಅನ್ನುವಂಥದ್ದು. ಹಾಗಂತ ಭಯ ಬೀಳಬೇಕಾದಂಥ ಅವಶ್ಯಕತೆ ಇಲ್ಲ. ದೀರ್ಘಾಯುಷ್ಯವನ್ನು ಕೊಡ್ತಾನೆ, ಆಯುಷ್ಯಕಾರಕನಾಗಿ, ಕರ್ಮಕಾರಕನಾಗಿ ಶನಿ, ರಾಹು, ಸೂರ್ಯ ಇವರೆಲ್ಲ ತುಂಬಾ ಚೆನ್ನಾಗಿರ್ತಕ್ಕಂತಹ ಪೊಸಿಷನ್ನು ಜಾತಕ ನಿಮ್ಮದು. ಹಾಗಾಗಿ ಯೋಚನೆಯನ್ನು ಮಾಡುವಂಥದ್ದು ಬೇಡ. ಹಾಗಾದ್ರೆ ಇಷ್ಟೆಲ್ಲ ಹೇಳಿದ್ರಲ್ಲ ಗುರುಗಳೇ, ಏನು ಪರಿಹಾರ ಮಾಡ್ಕೋಬೇಕು? ಒಂದು ಉತ್ತಮವಾದಂತಹ ಮಂತ್ರ ಹೇಳಿಕೊಡ್ತೇನೆ. ದುರ್ಗಾ ಸಪ್ತಶತಿಯಲ್ಲಿ ಬರುವಂತಹ ಮಂತ್ರ.
ಈ ಮಂತ್ರವನ್ನು ಹೇಳ್ಕೊಳ್ಳಿ, ನಿಮ್ಮ ಎಲ್ಲ ಕಷ್ಟಗಳು ದೂರವಾಗತ್ತೆ. ರೋಗಾನ ಶೇಷಾನ್ ಅಪಂಸಿ ತುಷ್ಟ ರುಷ್ಟಾತು ಕಾಮಾನ್ ಸಕಲಾನಭೀಷ್ಟಾನ್ ತ್ವಾಮಾಶ್ರಿತಾನಾನ್ನ ವಿಪನ್ನರಾಣಾಂ ತ್ವಾಮಾಶ್ರಿತಾ ಹ್ಯಾಶ್ರಯತಾಂ ಪ್ರಯಾಂತಿ. ಈ ಮಂತ್ರವನ್ನು ಹೇಳ್ಕೋಬೇಕು. ಇಷ್ಟು ಜೋರಾಗಿ ಹೇಳಿದ್ರೆ ಹೇಳಕ್ಕಾಗತ್ತ ನಿಮ್ಮ ಕೈಯಲ್ಲಿ? ಆಗಲ್ಲ. ಹಾಗಾಗಿ ಸ್ಕ್ರಿಪ್ಟ್ ಕೊಡ್ತೇವೆ, ಅದರಲ್ಲಿ ನೋಡ್ಕೊಂಡು ಹೇಳಿ. ಏನು ಮಂತ್ರ ಅದು? ರೋಗಾನ ಶೇಷಾನ್ ಅಪಹಂಸಿ ತುಷ್ಟ ರುಷ್ಟಾತು ಕಾಮಾನ್ ಸಕಲಾನಭೀಷ್ಟಾನ್ ತ್ವಾಮಾಶ್ರಿತಾನಾನ್ನ ವಿಪನ್ನರಾಣಾಂ ತ್ವಾಮಾಶ್ರಿತ ಹ್ಯಾಶ್ರಯತಾಂ ಪ್ರಯಾಂತಿ. ಈ ಮಂತ್ರವನ್ನು ಹೇಳ್ಕೊಳ್ಳಿ. ದುರ್ಗಾ ಸಪ್ತಶತಿಯಲ್ಲಿ ಬರುವಂತಹ ಮಂತ್ರ. ತಾಯಿ ಜಗದಂಬೆಗೆ, ಜಗನ್ಮಾತೆಗೆ ನಾವು ಶರಣಾಗತಿಯನ್ನು ಹೊಂದುವಂತಹ, ನಿನ್ನ ಆಶ್ರಯವನ್ನು ಬೇಡಿದ್ದೇನೆ ಎನ್ನುವಂತಹ ಮಂತ್ರ. ರೋಗಾನ ಶೇಷಾನ್ ಅಪಹಂಸಿ ತುಷ್ಟ ರುಷ್ಟಾತು ಕಾಮಾನ್ ಸಕಲಾನಭೀಷ್ಟಾನ್ ತ್ವಾಮಾಶ್ರಿತಾನಾನ್ನ ವಿಪನ್ನರಾಣಾಂ ತ್ವಾಮಾಶ್ರಿತಾಂ ಹ್ಯಾಶ್ರಯತಾಂ ಪ್ರಯಾಂತಿ. ಈ ಮಂತ್ರವನ್ನು ಹೇಳ್ಕೊಳ್ತಕ್ಕಂಥದ್ರಿಂದ ದೀರ್ಘಾಯುಷ್ಯ ಮತ್ತು ಉತ್ತಮವಾದಂತಹ ಆರೋಗ್ಯ ಮತ್ತು ಅದೇ ರೀತಿಯಾಗಿ ಮೃತ್ಯುಕಂಟಕ, ಮೃತ್ಯು ಬಾಧೆಗಳೆಲ್ಲವೂ ದೂರವಾಗತ್ತೆ. ಆ ತಾಯಿಯನ್ನು ಶರಣಾಗತಿಯನ್ನು ಹೊಂದಿದರೆ ನಿಮಗೆ ಬರುವಂತಹ ಎಲ್ಲ ರೋಗ ರುಜಿನಗಳು, ಹೆಸರೇ ಹೇಳುವಾಗೆ ರೋಗಾನಶೇಷ, ಎಲ್ಲ ರೀತಿಯಾದಂತಹ ರೋಗಗಳನ್ನು ದೂರ ಮಾಡಿ ಉತ್ತಮವಾದಂತಹ ಆರೋಗ್ಯ, ದೈಹಿಕ ಸ್ವಾಸ್ಥ್ಯ ಮತ್ತು ದೀರ್ಘಾಯುಷ್ಯವನ್ನು ಕೊಡುವಂತಹ ಮಂತ್ರವಾಗಿದೆ. ಇದರ ಜೊತೆ ಜೊತೆಗೆ ಗುರುಬಲ ಇಲ್ಲ, ಸಪ್ತಮದಲ್ಲಿ ಬುಧ, ಅಷ್ಟಮದಲ್ಲಿ ಕುಜ, ಎಂಟನೇ ಮನೆಯಲ್ಲಿ ಕೇತು. ಈ ಎಲ್ಲ ದೋಷಗಳಿಗೆ ಏನು ಪರಿಹಾರ ಮಾಡ್ಕೋಬೇಕು? ಇದು ನನ್ನ ಕೈಲಿರ್ತಕ್ಕಂಥದ್ದು ಕರುಂಗಾಲಿ ಮಾಲ. ಇದರ ವರ್ಣದಿಂದ, ಇದರ ಬಣ್ಣದಿಂದ ಶನಿದೋಷ ಪರಿಹಾರವಾಗತ್ತೆ. ಯಾಕೆಂದರೆ ಆಯುಷ್ಯಕಾರಕನೂ ಕರ್ಮಕಾರಕನೂ ಆಗಿರ್ತಕ್ಕಂತಹ ಶನಿ ಪರಮಾತ್ಮ ಈ ವರ್ಣದಿಂದ ಸಂತುಷ್ಟಗೊಂಡು ಯಾರು ಕರುಂಗಾಲಿ ಮಾಲವನ್ನು ಧರಿಸ್ತಾರೋ ಅವರಿಗೆ ದೀರ್ಘಾಯುಷ್ಯವನ್ನು ಕೊಡ್ತಾನೆ. ಆಯುಷ್ಯದಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆಗಳಿರೋದಿಲ್ಲ, ಆರೋಗ್ಯ ತೊಂದರೆಗಳು ಬರೋದಿಲ್ಲ. ಅದೇ ರೀತಿಯಾಗಿ ಕರ್ಮಕಾರಕನಾಗಿದ್ದಾನೆ, ಮಾಡುವಂತಹ ಕೆಲಸ ಕಾರ್ಯದಲ್ಲಿ ಜಯ ದಿಗ್ವಿಜಯವನ್ನು ಕೊಡ್ತಾನೆ. ಯಶಸ್ಸು, ಸಕ್ಸಸ್ ರೇಟಿಂಗ್ ಜಾಸ್ತಿ ಆಗ್ತಾ ಹೋಗುತ್ತೆ, ಸಂಪತ್ತು ವೃದ್ಧಿ ಆಗತ್ತೆ. ಇದು ವಿಶೇಷವಾದಂತಹ ಶಕ್ತಿಯನ್ನು ಒಳಗೊಂಡಿರ್ತಕ್ಕಂಥದ್ದು. ಹಾಗಾಗಿ ಇದರಿಂದ ಲಕ್ಷ್ಮೀ ಕಟಾಕ್ಷ ವೃದ್ಧಿ ಆಗತ್ತೆ ಮತ್ತು ಇದರಿಂದ ನಿಮಗೆ ಸಕ್ಸಸ್, ಯಶಸ್ಸು ಅನ್ನುವಂಥದ್ದು ವೃದ್ಧಿ ಆಗತ್ತೆ. ಕರುಂಗಾಲಿ ಮಾಲಾದ ಈ ಒಂದು ಮಣಿಯ ವಿಶೇಷತೆಯೇ ಹಾಗೆ. ಹಾಗಾಗಿ ಯಾರು ಇದನ್ನು ಧರಿಸ್ತಾರೋ, ಯಾರು ಇದನ್ನು ಧಾರಣೆ ಮಾಡಿಕೊಂಡು ಭಗವಂತನ ಸ್ಮರಣೆ ಮಾಡ್ತಾರೋ, ಕರುಂಗಾಲಿ ಮಾಲಾವನ್ನು ಧರಿಸ್ತಕ್ಕಂಥದ್ರಿಂದ ಶನಿದೋಷಗಳು ಪರಿಹಾರವಾಗಿ ಆಯುಷ್ಯ ಆರೋಗ್ಯ ಪ್ರಾಪ್ತಿಯಾಗುವುದರ ಜೊತೆಗೆ ಸಕ್ಸಸ್ ವೃದ್ಧಿ ಆಗತ್ತೆ, ಸಕ್ಸಸ್ ರೇಟ್ ಜಾಸ್ತಿ ಆಗತ್ತೆ ಮತ್ತು ನಿಮಗೆ ಲಕ್ಷ್ಮೀ ಕಟಾಕ್ಷ ಅನ್ನೋದು ವೃದ್ಧಿ ಆಗತ್ತೆ. ಇದನ್ನು ಧರಿಸ್ಕೊಳ್ಳಿ, ನಿಮ್ಮ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡ್ಕೊಳ್ಳಿ. ಈ ಬಣ್ಣ ಶನಿ ಪರಮಾತ್ಮನಿಗೆ ಬಹಳ ಪ್ರಿಯವಾದಂತಹ ಬಣ್ಣ. ಹಾಗೂ ಈ ಒಂದು ಮಣಿ ಏನಿದೆ ಇದು ಮಹಾಲಕ್ಷ್ಮಿಗೆ, ಗುರುವಿಗೆ ಪ್ರಿಯವಾದಂತಹ ಮಣಿ. ಹಾಗಾಗಿ ಇದನ್ನು ಧರಿಸಿ ನಿಮ್ಮ ಎಲ್ಲ ಕಷ್ಟಗಳನ್ನು ದೂರ ಮಾಡಿಕೊಳ್ಳಿ ಅನ್ನುವಂತಹ ಮಾತನ್ನು ಹೇಳ್ತಾ ಮಕರ ರಾಶಿ ಜುಲೈ 2025 ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಶುಭವಾಗಲಿ, ಶುಭಂ ಭೂಯಾತ್. ಲೋಕಾಃ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.